ಎಲ್ಲರಿಗೂ ಜೈ ಜಿನೇಂದ್ರ. ಈ ದಿನ ನಮ್ಮ ಕಲ್ಪದ್ರುಮ ಆದಿನಾಥ ಜಿನ ಮಂದಿರಕ್ಕೆ ಜ್ವಾಲಮಾಲಾ ಚಾನೆಲ್ನ ಮುಖ್ಯಸ್ಥರಾಗಿರುವ ಶ್ರೀಮತಿ ವೈಶಾಲಿ ಪ್ರಭು ಅವರು ಆಗಮಿಸಿ ಕ್ಷೇತ್ರ ದರ್ಶನ ಕಾರ್ಯಕ್ರಮದಡಿ ನಮ್ಮ ದಾವಣಗೆರೆಯ ನಮ್ಮ ಜಿನಮಂದಿರದ ಬಗ್ಗೆ ಒಂದು ಪ್ರಸ್ತುತವಾಗಿ ಒಂದು ಡಾಕ್ಯುಮೆಂಟ್ರಿ ಚಿತ್ರೀಕರಣವನ್ನು ಮಾಡಿರ್ತಾರೆ. ಅವರಿಗೆ ಸಮಸ್ತ ದಿಗಂಬರ ಜೈನ ಸಮಾಜ ಹಾಗೂ ಮಹಾವೀರ ಸಂಘದ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು. ಹಾಗೂ ಇವರು ಬಾ ಪ್ರತಿ ಭಾನುವಾರ ದೂರದರ್ಶನ ಚಂದನದಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತು ಗಂಟೆಯಲ್ಲಿ ಇವರ ಒಂದು ಚಾನಲ್ ಕಾರ್ಯಕ್ರಮ ಬಿತ್ತರವಾಗ್ತಾಯಿದೆ. ಅದನ್ನು ಅತ್ಯಂತ ಜನಪ್ರಿಯವಾಗಿದೆ, ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಆ ಆ ಹೆಗ್ಗಳಿಕೆ ಕೂಡ ಇವರಿಗೆ ಸಲ್ಲತಕ್ಕದ್ದು. ವೈಶಾಲಿ ಪ್ರಭು ಮತ್ತು ತಂಡದವರು ತುಂಬ ಪರಿಶ್ರಮದಿಂದ ನಮ್ಮ ಜೈನ ಕಮ್ಯುನಿಟಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಪಂಚ ಕಲ್ಯಾಣ ಇರ್ಬೋದು, ಕರ್ನಾಟಕದಲ್ಲಿ ಎಲ್ಲೇ ಇದ್ದರೂ ಸಹ ಅವರು ಹೋಗಿ ಅದನ್ನು ಚಿತ್ರೀಕರಣ ಕೊಟ್ಟು ಲೈವ್ ಕವರೇಜ್ ಕೊಡ್ತಾ ಇದ್ದಾರೆ. ಲೈವ್ ಕವರೇಜ್ ಕೊಟ್ಟು ಎಲ್ಲರಿಗೂ ಮನೆಯಲ್ಲೇ ಕೂತ್ಕೊಂಡು ಆ ದರ್ಶನ ಭಾಗ್ಯವನ್ನು ಕರುಣಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ದಿಗಂಬರ ಜೈನ ಸಮಾಜ ಹಾಗೂ ಮಹಾವೀರ ಸಂಘದ ವತಿಯಿಂದ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದನೂ ಕೂಡ ಅವರಿಗೆ ಹೃತ್ಪೂರ್ವಕ ವಂದನೆಗಳು, ಕೃತಜ್ಞತೆಗಳು. ಇದೇ ರೀತಿ ನಿಮ್ಮ ಸೇವಾ ಕಾರ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಎಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ ನಿಮಗೆ ಹಾರೈಸ್ತಾ ಇದ್ದೇವೆ. ಜೈ ಜಿನೇಂದ್ರ.